ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಭೀ ಆರಾಮಿದ್ದೇವೆ ನೋಡ್ರಿ. ಟೈಮ್ ಈಗ 8 ಗಂಟೆ ಆಲತ್ತದ ರೀ, 6:30 ಆಗ್ಯದ್ರಿ.
ಸಾಕು ನಮ್ರಿ.
6:30ಗೆ ಚಾ ಕುಡಿಯಂ ಬರ್ರಿ ಅಂತ ನೋಡ್ರಿ. ನಮ್ಮ ಸಮೂ ಟೈಮ್ 8 ಗಂಟೆಗೆ ಅದ್ರಿ, 6:30 ಚಾ ಕುಡಿಯಂ ಬರ್ರಿ ಅಂತ ಹೇಳ್ತಾನ್ರಿ.
ಸಾಕು ನಮ್ಮಲ್ಲಿ.
ನಮ್ಮ ಸಮೂ ಒಟ್ಟು ನನ್ ಬಲ್ಯಾಕ ಕುಂದ್ರಬಾರ್ದ್ರಿ ಆಕಿಗೆ. ಇಲ್ಲಿ ನೋಡ್ರಿ, ಸಮೂ ಕೂತಾನ ಎಷ್ಟು ಜಗಳ ತೆಗಿಲತ್ತಾಳ. ಇಲ್ಲ ಇಲ್ಲ, ಏ ಸಮೂ ಹೇಳಪ್ಪ ನೀ ಹೇಳು.
ನೋಡ ಪಾರು ಜ್ವರ ಬರೋಲ್ಲ ಸಗಿ.
ಅವ ನನ್ನ ಬಲ್ಯಾಕ ಕೂತ್ರೆ ಕುಂದ್ರ ಬಿಡ್ಸಲ್ಲ ಆಕಿಗೆ. ನನ್ನ ಬಲ್ಯಾಕ ಸಮೂ ಬಂದು ಒಂದ್ ಸ್ವಲ್ಪ ಕೂತ್ರ ಸಾಕ್ರಿ, ಜಗಳ ತೆಗೆದು ಬಿಡ್ತಾಳ್ರಿ ನಮ್ಮ ಸಮೃದ್ಧಿ. ಒಟ್ಟ ಕುಂದ್ರ ಬಿಡ್ಸಲ್ರಿ ನನ್ನ ಬಲೆ ಅವನಿಗೆ. ಇಲ್ಲಮ್ಮು ಚಾ ಕುಡಿಯಮಂತ ಬರ್ರಿ ಎಲ್ಲಾರು. ಯಾಕೆ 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 ಚಾರಿ ಚಾ ಮಾಡ್ಯಾರು. ನಮ್ಮ ಮನ್ಯಾಗಂತೂ ದಿಕ್ಷನ್ ಚಾನ ರೀ. ಏನ್ರಿ ಯಾವಾಗ್ರೆ ಒಂದೊಂದು ಹಾಲಿನ ಪ್ಯಾಕೆಟ್ ತಂದೇವು ಅಂದ್ರೆ ಹಾಲಿನ ಚಾ ಮಾಡ್ತೇವ್ರಿ. ಇಲ್ಲಿಕಂತಂದ್ರೆ ದಿಕ್ಷನ್ ಚಾ ನೋಡ್ರಿ. ಯಾಕಂದ್ರೆ ನಮ್ಮ ಗೌರಿ ಅಂತೂ ಹಾಲು ಕೊಡಲ್ರಿ, ಅದ್ರ ಸಲೇಕ ತಾಪು.
ಮಮ್ಮಿ, ನಾನು ತೋರಿಸೆ.
ಹಾಂ,
ನಿಂದನು ಚಾ ತೋರ್ಸ್ಲಿ. ಇಲ್ಲಿ ನೋಡ್ರಿ ನಮ್ಮ ಸಮ್ಮನ್ ಚಾ ನೋಡ್ರಿ. ಚಾ ಕುಡಿಬೇಡ ಅಂದ್ರೆ ಭೀ ಕೇಳಲ್ರಿ, ಅವನು ಚಾ ಕುಡಿತಾನ್ರಿ. ಕೊಡ್ಲಿಯಪ್ಪ ಇವು ವಲ್ಲ.
ಬಾಲ ವಾರ.
ತಗೋ
ಮುರ್ದು ಕೊಡ್ತೀನಿ ತಾ.
ಮುರ್ಕೊಂತಿನೂ ಅದ್ರಾಗ ಇದ್ರಾಗ ಹಿಡಿತಾವ.
ಹಿಂಗೆ ಉದ್ದಕ್ಕೆ ಮುರಿತೀನಿ, ಅದ್ರಾಗ ಬರಲ್ಲ. ಬಟನ್ ಹಿಡಿಯಲ್ಲ.
ಹೊಟ್ಟೆಗೆ ಚಾದಾಗ ಹಿಡಿಯಲ್ಲ ಅವು, ದೊಡ್ಡವು ಅವು ಚಾದಾಗ ಹಿಡಿಯಲ್ಲ.
ಅದು ಇಡಬೇಡ ಮ್ಯಾಲ, ಸುಮ್ಮನೆ ಕೆಡ್ಸ್ತೀನಿ ಹಂಗೆ ತಿನ್ನು.
ಡಿಕಾಕ್ಷನ್ ಚಾ ನೋಡ್ರಿ. ನಿನ್ನೆ ಹಿಟ್ಟು ರುಬ್ಬಿಟ್ಟಿನಲ್ರಿ, ಅಕ್ಕಿ ಹಿಟ್ಟು ರುಬ್ಬಿಟ್ಟಿನಲ್ರಿ. ಈಗ ಅದ್ರದಾಗ ಗುಳ್ಪಂಗಳ ಮಾಡ್ತೀನಿ ರೀ, ಮಸಾಲ ಗುಳ್ಪಂಗಳ ಮಾಡ್ತೀನಿ ಸಮೂಗ. ಮತ್ತು ಇದು ಮಾಡ್ತೀನಿ ರೀ, ಕೊಬ್ಬರಿ ಚಟ್ನಿ, ಕೊಬ್ಬರಿ ಸಾಂಬಾರು ಮಾಡ್ತೀನಿ ರೀ. ಒಣ ಕೊಬ್ಬರಿ ಇರ್ತಲ್ರಿ, ಒಣ ಕೊಬ್ಬರಿ ಸಾಂಬಾರ ಯಾವ ರೀತಿ ಮಾಡೋದು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಬರ್ರಿ ಹೆಂಗಿದ್ರ ಬಡ ಬಡ ಅಂತ ಅವ್ನಿಗೆ ಸಾಲಿಗೆ ಟಿಫನ್ಕ ರೆಡಿ ಮಾಡ್ಬೇಕ್ರಿ. ಈಗ ನೋಡ್ರಿ ಗ್ಯಾಸ್ ಮ್ಯಾಗ ಬೊಗೋಣಿ ಇಟ್ಟೀನಿ. ಇದಕ್ಕೆ ಈಗ ಎಣ್ಣೆ ಹಾಕೋತೀನಿ ರೀ.
ಸಾಂಬಾರ.
ಕೊಬ್ಬರಿ ಸಾಂಬಾರು, ಕೊಬ್ಬರಿ ಸಾಂಬಾರು
ಕೊಬ್ಬರಿ ಸಾಮಾನು ಅಲ್ಲ.
ಸ್ವಲ್ಪ ಎಣ್ಣೆ ಹಾಕೊಂಡಿನ್ರಿ.
ಮಮ್ಮಿ.
ಓಪು ಎಣ್ಣೆ ಇದು ಫಾರ್ಮ್ ಎಣ್ಣೆ ಅದ ರೀ, ಅದಕ್ಕೆ ಗಟ್ಟಿ ಆಗ್ಯದ್ರಿ. ಈ ಸರ್ತಿ ಫಾರ್ಮ್ ಎಣ್ಣೆ ತೊಗೊಂಬಂದಾರ ಯಜಮಾನ್ರು, ಹಂಗೆ ಗಟ್ಟಿ ಆಗ್ಬಿಟ್ಟದ್ರಿ ಇದು ಎಣ್ಣೆ ಅಂತರ. ಸ್ವಲ್ಪ ಜೀರಿಗೆ ಸಾಸಿವೆ ಹಾಕೋತೀನಿ ರೀ.
ಇನ್ನ ಕಾಯ್ಬೇಕಂದ್ರ
ಮೊದ್ಲ ಸನ್ಫ್ಲವರ್ ಆಯಿಲೇ ತರ್ತೀರಿ, ಆದ್ರೆ ಈ ಸರ್ತಿ ಇದು ತೊಗೊಂಬಂದಾರ್ರಿ. ಸ್ವಲ್ಪ ಜೀರಿಗೆ ಸಾಸಿವೆ ಚಟಪಟ ಅಂತ ಸಿಡಿಕತ್ತ ನೋಡ್ರಿ. ಈಗ ಜೀರಿಗೆ ಸಾಸಿವೆ ಸಿಡ್ಲಿಕತ್ತಾಗ ಸಣ್ಣ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ನೋಡ್ರಿ. ಈ ಉಳ್ಳಾಗಡ್ಡಿ ಇದಕ್ಕೆ ಹಾಕೊಂಬಿಡಮ್ರಿ. ಒಂದು ಸ್ವಲ್ಪ ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಮಾಡ್ಕೊಳಮ್ರಿ. ಈಗ ನೋಡ್ರಿ ಇದಕ್ಕೆ ಸ್ವಲ್ಪ ಟೊಮೆಟೊ ಹಣ್ಣ್ರಿ, ಒಂದು 2 ಟೊಮೆಟೊ ಹಣ್ಣು ಈ ರೀತಿ ಸಣ್ಣ ಕಟ್ ಮಾಡಿದ್ದು ರೀ, ಅವನ್ನ ಹಾಕೊಂಡ್ರೆ.
ಮಮ್ಮಿ, ಮಮ್ಮಿ, ನಾನು.
ಓ ಆಯ್ತು ತಗೊಳತ್ ಮೈ ನಮ್ಮ ಸಣ್ಣ ಮೈ ತಗೋತಾನಲ್ರಿ. ಸ್ವಲ್ಪ ಸಾಂಬಾರು ಮೈ ತಗೊಳಕ್ಕೆ ತೊಳಿತೀನಿ ತಲತ್ತೀನಿ. ಸ್ವಲ್ಪ ಒಣಗಿದ ಕರ್ಬೇವು ಹಾಕೊಂಡ್ರಿ.
ಮಮ್ಮಿ, ಅದು
ಏಯ್ ಸಾಂಬಾರ್, ಕೊಬ್ಬರಿ ಸಾಂಬಾರ್, ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಸಾಕು
ಖಾರ ಸೇರ್ಕೊಂಡ್ರ
ಹಿಂಗ ಹಾಕೋತ.
ನಂಗ
ಈಗ ನೋಡ್ರಿ, ಕೊತ್ತಂಬರಿ ಎಲ್ಲ ಹಾಕಿನಿ. ಈಗ ಇದಕ್ಕೆ ಒಂದೊಂದಾಗಿ ಎಲ್ಲ ಮಸಾಲೆ ಐಟಮ್ ಹಾಕೊಳಂಬ್ರಿ. ಒಂದು ಸ್ವಲ್ಪ ಗರಂ ಮಸಾಲ ಪುಡಿ ರೀ, ಸ್ವಲ್ಪ ಇದು ರೆಡಿಮೇಡ್ ಮಸಾಲೆ ರೀ, ಸ್ವಲ್ಪ
ಮಮ್ಮಿ ಮಮ್ಮಿ ನಂಗ
ಸ್ವಲ್ಪ ಚಕ್ಕಿ ಲವಂಗ ಮೆಣಸು ರೀ. ಸುಮ್ಮ ಒಂದೊಂದು ಚಿಟಿಕೆ ಅಷ್ಟು ಹಾಕೊಂಡಿನ್ರಿ, ಜಾಸ್ತಿ ಏನಿಲ್ಲ.
ಮಮ್ಮಿ ಮಮ್ಮಿ ನಂಗ ಹಾಕಿಸ್ತಿ ನಂಗಾಗಿ
ಏನು ರುಚಿಗೆ ತಕ್ಕಷ್ಟ ಉಪ್ಪು ರೀ. ಖಾರ ಕಡಿಮೆ ಹಾಕ್ತೀನಿ ರೀ, ಯಾಕಂದ್ರೆ ಸಮ್ಮನ್ ಸೆಲೆಕ್ಟ್ ಮಾಡಿರ್ತೀನಿ ರೀ ನಾನು. ಸಮ್ಮಗುನ ಆಗ್ತದೆ, ನಮಗುನ ಆಗ್ತದೆ. ಸಮೃದ್ಧಿ ಬಿ ತಿಂತಾಳ್ರಿ ಕಡಿಮೆ ಖಾರ ಇದ್ರೆ, ಅದಕ್ಕೆ ಸ್ವಲ್ಪ ಹಾಕೀನಿ ರೀ ಖಾರ.
ಮಮ್ಮಿ ನಾಲ ಚಾರಲ್ಲ ಬೂತಿನ ಬಗ್ಸ
ಸ್ವಲ್ಪ ಅರ್ಶಿಣ ಪುಡಿ.
ಸಣ್ಣದ ಪೇತರ ಮಮ್ಮಿನ ಸ್ವರ ಮೂತಿನ ಬಗ್ಸ ಸಪ್ಪನ ಪೇತ ಚೋರ.
ಮತ್ತೀಗ ಓ ಓ ಬುಟ್ಟಿನಾಗ ಕಲ್ಕೊಬಾರ್ದು, ಸಾವಕಾಶ ಮಾಡ್ಬೇಕು. ಈಗ ನೋಡ್ರಿ ಕೊಬ್ಬರಿ ರೀ, ಇದು ಕೊಬ್ಬರಿ ಇರ್ತಾವಲ್ರಿ ಒಣ ಕೊಬ್ಬರಿ, ಅದನ್ನ ಈ ರೀತಿ ಜಜ್ಜಿನ್ರಿ. ಅದು ನಿನ್ನೆ ಕೊಬ್ಬರಿ ಹುರ್ದು ಜಜ್ಜಿದ ಕಲ್ಲಿತ್ರಿ, ಅದಕ್ಕೆ ಈ ರೀತಿ ಆಗ್ಯದ. ಇದು ಒಣ ಕೊಬ್ಬರಿ ಪುಡಿ ನೋಡ್ರಿ, ಅದನ್ನ ಇದಕ್ಕೆ ಸೇರ್ಸಿನ್ರಿ. ಈಗ ತಿರುವಂಬ್ರಿ. ಈ ರೀತಿ ಸಾಂಬಾರ್ ಅಂತೂ ಭಾರಿ ಮಸ್ತ್ನಾಗ ಆಗ್ತದ್ರಿ ಇದು. ನೀವು ಒಂದ್ಸರ್ತಿ ಟ್ರೈ ಮಾಡಿ ನೋಡ್ರಿ. ನೀವು ಬೇಕಂದ್ರ ಹಿಂಗೆ ರೊಟ್ಟಿ ಜೊತೆ ಚಪಾತಿ ಜೊತೆನೂ ಹಚ್ಕೊಂಡ್ ತಿನ್ಬೋದ್ರಿ, ಅಷ್ಟು ಮಸ್ತ್ನಾಗ ಇರ್ತದ್ರಿ. ಈಗ ಇದಕ್ಕೆ ನೀರು ಹಾಕೋತೀನಿ ರೀ.
ಸಾರ.
ಎಳ್ದು
ಅವ್ರ ಅಪ್ಪ ಬಂದಂತ.
ನೀರು ಹಾಕೊಂಡಿ ನೋಡ್ರಿ. ನೀರು ನೀವು ಗಟ್ಟಿಯಾಗಿ ಬೇಕು ಸಾಂಬಾರು, ತಿಳುವಾಗಬೇಕು ನೋಡ್ಕೊಂಡ ನೀರನ್ನು ಹಾಕೋಬೋದ್ರಿ.
ಮಮ್ಮಿ ಸಾರ.
ನಾನು ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ ರೀ,
ಮಮ್ಮಿ ನಾನು ಸಾರ ಅಲ್ಲ.
ಸಾಕ್ರಿ ಇಷ್ಟು ಸಾಂಬಾರು
ಮಮ್ಮಿ ಮೂತಿನ ಬಾಕ್ಸ್.
ನೋಡ್ರಿ. ನೋಡ್ರಿ ನಿನ್ನೆ ರುಬ್ಬಿಟ್ಟಿದ್ದ ಹಿಟ್ಟು ನೋಡ್ರಿ ಇಲ್ಲಿ ಮಸ್ತ್ನೇ ನೆನೆದ್ರ ಇಡೀ ರಾತ್ರಿ ಉದ್ದಿನ ಬೇಳೆ ಹಾಕಿಲ್ಲ, ಏನೂ ಹಾಕಿಲ್ಲ. ಹಿಟ್ಟು ನೋಡ್ರಿ
ಹಾ,
ಇಲ್ಲಿ ಕಾಣಿಸ್ತಿರ್ಬೋದ್ರಿ.
ಕಾಣಲ್ಲ ಹೇಳಿದ್ದೇನೆ.
ನೋಡ್ರಿ ಎಷ್ಟು ಚಂದ ಉಬ್ಬ್ಯದ್ರಿ ಹಿಟ್ಟಂತ್ರ.
ಹಾಂ ಹಾಂ.
ಈಗ ಇದನ್ನು ನಾನು ಒಂದಿಷ್ಟ ತೆಕ್ಕೋತೀನಿ ರೀ, ಮಾಡುವಷ್ಟ ಉಳ್ದಿ ಹಿಟ್ಟು ಅದೇ ಗೋಣೆಗೆ ಬಿಡ್ತೀನಿ ರೀ. ನೋಡ್ರಿ ಇಷ್ಟು ತೆಕ್ಕೊಂಡೇನಿ ರೀ. ಯಾಕಂದ್ರೆ ನಮಗೆ ಬೇಕಾದಂಗೆ ಬೇಕಾದಷ್ಟು ಮಾಡ್ಕೋಬೋದ್ರಿ. ಇದಕ್ಕೆ ಒಂದು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಒಂದು ಸ್ವಲ್ಪ ಅಜ್ವೈನ ಕೈಯೊಳಗೆ ತಿಕ್ಕಿ ಸ್ವಲ್ಪ ಊದ್ಬೇಕ್ರಿ. ಊದ್ಬಿಟ್ಟ ಒಂದೆರಡು ಕಳ ಅಜ್ವೈನ ಹಾಕೊಂಡೀನಿ ರೀ. ಸ್ವಲ್ಪ ಅಡ್ಗೆ ಸೋಡಾ ರೀ, ಒಂದು ಸಣ್ಣ ಚಮಚಲಿಂತ ಒಂದು ಅರ್ಧ ಚಮಚಕ್ಕಿಂತ ಸ್ವಲ್ಪ ಕಡಿಮೆ ನೀರು ಅಡುಗೆ ಸೋಡಾ ಹಾಕೊಂಡಿನಿ ರೀ. ಈಗ ಇದಕ್ಕೆ ನೀರು ಹಾಕೊಳಮ್ರಿ, ಯಾಕಂದ್ರೆ ಗಟ್ಟಿ ಅದ ರೀ ಇದು. ಈಗ ತೆಳ್ಳಗೆ ಮಾಡ್ಕೋಬೇಕ್ರಿ ನಾವು ಗುಳಪಂಗ್ಳಕ್ಕಂತಂದ್ರೆ ಜರ ಭಾಳ ಗಟ್ಟಿನೂ ಇರಬಾರ್ದು, ಭಾಳ ತೆಳ್ಳಗೂ ಇರಬಾರ್ದು ರೀ. ಈಗ ಇದು ಕಲ್ಸ್ಕೊಂಬಿಡಮ್ರಿ ಹಿಟ್ಟೆಲ್ಲ.
ಹಾಯ್ ಅಡಿ
ಹಿಟ್ಟನ್ನು ಕರೆಕ್ಟಾಗಿ ಕಲ್ಸ್ಕೊತೀನಿ
ಅಡಿ ನಾಯಿ ನಾಯಿ ಕೋಳ ಅಡಿ
ನೋಡ್ರಿ. ಈಗ ನೋಡ್ರಿ ಹಿಟ್ಟ ಚಂದ ಮಿಕ್ಸ್ ಆಗ್ಯದ. ಈಗ ಇದಕ್ಕೆ ಒಂದ ಎರಡು ಉಳ್ಳಾಗಡ್ಡಿ ಈ ರೀತಿ ಸಣ್ಣ ಕಟ್ ಮಾಡಿದ್ ಹಾಕೊಲತ್ತೀನಿ ರೀ. ಮತ್ತು ಕೊತ್ತಂಬರಿ ಸೊಪ್ಪು ರೀ, ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು ಮನ್ಯಾಗ ಬಕ್ಕೊಳೈತ್ರಿ, ಎಷ್ಟು ಹಾಕಿದ್ರು ಭೀ ಚಲೋನೆ ಚಂದ ಆತಾವ್ರಿ ಗುಳ್ಪಂಗ್ಳ ಅಂತೂ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೀನಿ ರೀ. ಈಗ ಕೊತ್ತಂಬರಿ ಉಳ್ಳಾಗಡ್ಡಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳಮ್ರಿ. ಸ್ವಲ್ಪ ಗಟ್ಟಿ ಅನ್ಸಕತ್ರಿ, ನಾನು ಸ್ವಲ್ಪ ನೀರು ಹಾಕೋತೀನಿ ರೀ. ಈಗ ಕರೆಕ್ಟ್ ಆಯ್ತು ರೀ, ರೆಡಿ ಆಯ್ತು ನೋಡ್ರಿ ಹಿಟ್ಟು ಕಲ್ಸ್ಕೊಳ್ಳೋದು. ಈಗ ನೋಡ್ರಿ ಹಂಚ ಬಿಸಿ ಇಟ್ಟಿನಿ ರೀ ಗ್ಯಾಸಿನ ಮ್ಯಾಗ. ಈಗ ಹಂಚಂತೂ ಬಿಸಿ ಎದ್ದಿರ್ಬೋದು ರೀ. ಈಗ ಇದಕ್ಕೆ ಹಂಚಿಗೆ ನಾನು ಎಣ್ಣೆ ಹಾಕೊತೀನಿ ರೀ ಚಮಚಲಿಂದ.
ಕಾಲೊಳಗ ಕಾಲೊಳಗ ಕಾಲು ಒಳಗಾಕಂದ ಕಾಲು ಒಳಗಾಕ ಅಂದ.
ಎಲ್ಲ ಪಡ್ಡಿನ ಮಡಿಗೆ ಒಂದು ಸ್ವಲ್ಪ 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 ಎಣ್ಣೆನ ಹಾಕೊಂಬಿಡಮ್ರಿ. ಫಸ್ಟಿನ ಸರ್ತಿ ಒಂದು ಸ್ವಲ್ಪ ಜಾಸ್ತಿ ಹೋಗ್ತದೆ ರೀ, ಲಾಸ್ಟಿಗೆ ಎಣ್ಣೆ ನಾವು ಎಷ್ಟು ಕಡಿಮೆ ಬೇಕಾದ್ರೆ ಹಾಕೋಬೋದು ರೀ. ಎಣ್ಣೆ ಹಾಕ್ಲಾರ್ದು ಮಾಡ್ಕೋಬೋದು ರೀ, ಯಾಕಂದ್ರೆ ಎಣ್ಣೆ ಇಷ್ಟಪಡ್ಲಾರ್ದವ್ರು ಹಾಗೇನೂ ಮಾಡ್ಕೋಬೋದು ರೀ. ಯಾಕಂದ್ರೆ ಇದು ನಾನ್ ಸ್ಟಿಕ್ ತವದಲ್ರಿ, ಏನು ಗುಳ್ಪಂಗಳೇನು ಅಂಟ್ಕೊಳ್ಳಲ್ಲ ಏನಿಲ್ಲ. ಕೆಬ್ಬಣದಿದ್ರೆ ಅಂಟ್ಕೋತಾವ್ರಿ. ಈಗ ಎಣ್ಣೆ ಒಂದು ಸ್ವಲ್ಪ ಈ ರೀತಿ
ಆಮೇಲೆ ಸೊತ್ತು
ಎಲ್ಲ ಕಡೆಗೆ ಇದು ಮಾಡ್ಕೊಂಬಿಡಮ್ರಿ.
ಸೊತ್ತೆ
ಹಾಂ ನಿಂದ್ರ ಅಜ್ಜಿ ಬೆಲೆಗೆ ಹೋಗಿ.
ನನ್ನ ಶಾಲೆ ಗೋಪಂಗಲ ಪೂರಿ.
ಪೂರಿ ಇವತ್ತು ಮಾಡಿಲ್ಲ.
ಪೂರಿನೇ.
ಈಗ ಇದಕ್ಕೆ ಹಿಟ್ಟನ್ನು ಹಾಕೊಂಬಿಡಮ್ರಿ. ಹಿಟ್ಟ ಸ್ವಲ್ಪ ಸ್ವಲ್ಪ ಹಾಕೊಂತೀನಿ ರೀ.
ಮಮ್ಮ
ಗ್ಯಾಸ್ ಬಕ್ಕುಟಿದ್ರಿ ಅಂತ ಗ್ಯಾಸ್ ಫ್ಲೇಮ್ ಸ್ವಲ್ಪ ಕಡಿಮೆ ಮಾಡ್ಕೊತೀನಿ ರೀ.
ಪೂರಿನೇ ಮಮ್ಮ ಶಾಲೆ ಪೂರಿನೇ.
ಹಿಟ್ಟ ತಿರುವಿ ತಿರುವಿ ಹಾಕೋಬೇಕ್ರಿ, ಯಾಕಂದ್ರೆ ಉಳ್ಳಾಗಡ್ಡಿ ಹಾಕಿವಲ್ರಿ ಅದಕ್ಕೆ. ಒಂದ್ರೊಳಗೆ ಒಂದು ಚಮಚ ತೊಗೊಂಡೇವಂದ್ರೆ 4 ಗುಳ್ಪಂಗ್ಳ ಆಗ್ಬಿಡ್ತಾವ ನೋಡ್ರಿ.
ಅಡಿ ಆಯ್ ಅಡಿ.
ಕೊತ್ತಂಬರಿ ಸೊಪ್ಪು ಉಳ್ಳಾಗಡ್ಡಿ ಹಾಕಿವ್ರಿ, ಭಾರಿ ಮಸ್ತ್ನೇ ಬರ್ತಾವ್ರಿ ಇವಂತೂ. ಈಗ ನೋಡ್ರಿ ಇವ ತಿರು ಹಾಕೊಳಮ್ರಿ. ನೋಡ್ರಿ ಫುಲ್ ಗ್ರೀನ್ ಕಲರ್ನ್ಯಾಗ ಎಷ್ಟು ಚಂದ ಕಾಣಿಸ್ಕತ್ತಾವ್ರಿ. ಕೊತ್ತಂಬರಿ ಸೊಪ್ಪು ಹಾಕಿದೇವಲ್ರಿ ಅದಕ್ಕೆ. ಮತ್ತು ಸ್ವಲ್ಪ ಹಿಟ್ಟ ರವ ರವ ಥರ ಇಟ್ಟೇವು ಅಂತಂದ್ರೆ ಫುಲ್ ಕ್ರಿಸ್ಪಿಯಾಗಿ ಮಸ್ತ್ನಾಗಿ ಬರ್ತಾವ್ರಿ ಇವ. ಗುಳ್ಪಂಗ್ಳಕ್ಕಂತಂದ್ರೆ ಹಿಟ್ಟು ಭಾಳ ನುಣ್ಣಗೆ ರುಬ್ಲಿಕ್ಕೆ ಹೋಗ್ಬಾರ್ದ್ರಿ. ಹಿಟ್ಟು ಸ್ವಲ್ಪ ತರ್ತರಿಯಾಗಿ ಸಣ್ಣ ರವ ಥರ ಐತಂದ್ರೆ ಗುಳ್ಪಂಗ್ಳು ತಿನ್ಲಾಕ ಭಾಳ ಟೇಸ್ಟಿಯಾಗಿರ್ತಾವ್ರಿ, ಫುಲ್ ಕ್ರಿಸ್ಪಿಯಾಗಿ ಬರ್ತಾವ್ರಿ. ಹಾಗಾಗಿನೇ ನಾನು ಆ ರೀತಿ ಇಟ್ಟಿರೋದ್ರಿ. ಅದ್ರಾಗ ನಾನು ಉದ್ದಿನಬೇಳೆ ಅದು ಏನು ಯೂಸ್ ಮಾಡ್ಲತ್ತೀನಿ ನೋಡ್ರಿ. ಎಷ್ಟು ಸಾಫ್ಟ್ ಆಗ್ತಾವೆ ಉದ್ದಿನಬೇಳೆ ಹಾಕ್ಲಿತ್ತೀನಿ ಅಂತಲೂ ತೋರಿಸ್ತೀನಿ ರೀ ನೀವು ರೆಡಿ ಆದ್ಮೇಲೆ. ನೋಡ್ರಿ ಮಸ್ತ್ ಹೊಂಟಾವ ನೋಡ್ರಿ. ಈಗ ನೋಡ್ರಿ ಈ ಸೈಡ ನೋಡ್ರಿ ಎಷ್ಟು ಚಂದ ಸುಟ್ಟವ. ಈಗ ನಾವು ಇವು ತೆಕ್ಕೊಳಂಬ್ರಿ ಒಂದು ಪ್ಲೇಟಿಗೆ. ನೋಡ್ತಿರ್ಬೋದ್ರಿ ಎಷ್ಟು ಚಂದ ಬಂದಾವ ಇವು ಅಂಥೇಳಿ. ಇಲ್ಲಿ ನೋಡ್ರಿ ಎಷ್ಟು ಚಂದ ಸುಟ್ಟವ್ರಿ ಎರಡು ಸೈಡ್. ಫುಲ್ಲು ಒಂದು ಬಟ್ಲ ಥರ ಆಗ್ಬಿಟ್ಟಾವ ನೋಡ್ರಿ.
ಹೋಗ್ಬಾಟಿ ತಗೊಂಡು ಸಮೃದ್ಧಿ ಉಂಟಾನ ಉಂಟಾನ ಉಂಟಿ ಅಕ್ಳು ತಪ್ಪಿತ್ತ ಬಟ್ಟೆ ತಗೊಂಡ್ತೀನಿ ಅಡೇ.
ನೋಡ್ರಿ ನಮ್ಮ ಗುಳ್ಪಂಗ್ಳ ನೋಡ್ರಿ ಎಷ್ಟು ಚಂದ ಹೊಂಟವ, ಕಲರ್ ನೋಡ್ರಿ ಎಷ್ಟು ಮಸ್ತ್ನಾಗ್ಯಾವ.
ಇಲ್ಲಿ ನೋಡ್ರಿ ಮಸ್ತ್ನಾಗಿ ಗುಳ್ಪಂಗಳ ಸಾಂಬಾರು ರೆಡಿ ಆಗ್ಯದ ನೋಡ್ರಿ. ಇದು ಸಾಂಬಾರು ಅಂತ ದಿಢೀರ್ ಅಂತ ಹೇಳಿ ಮಾಡ್ಕೋಬೋದು ರೀ. ಇಡ್ಲಿ ಇರಲಿ, ದೋಸೆ ಇರಲಿ, ಇಡ್ಲಿಗಂತೂ ಇನ್ನೂ ಸೂಪರ್ ಕಾಂಬಿನೇಷನ್ ಆಗಿಯೇ ಇರ್ತದೆ ರೀ ಸಾಂಬಾರು. ಹೋಟೆಲ್ನಾಗೂ ಸಿಗಲ್ಲ ರೀ, ಅಷ್ಟೊಂದು ಮಸ್ತ್ನಾಗ ಇರುತ್ತೆ ರೀ ಟೇಸ್ಟ್ ಅಂತೂ ಸಾಂಬಾರ್ದು. ಗುಳ್ಪಂಗಳ ನೋಡ್ರಿ, ನಾವು ಇದಕ್ಕೆ ಗುಳ್ಪಂಗಳ ಅಂತೇವೆ ರೀ, ಕೆಲವೊಬ್ರು ಪಡ್ ಅಂತಾರೆ. ಯಾವ ರೀತಿ ಬಂದಾವ ನೋಡ್ರಿ, ಇಷ್ಟು ಮಸ್ತ್ನಾಗ ಬಂದಾವ. ಅದು ಭೀ ಇಷ್ಟು ಸಾಫ್ಟಾಗ್ಯಾವ ರೀ ಅವ, ಹೇಳೋಕ್ಕಾಗಲ್ಲ ಅಷ್ಟು ಸಾಫ್ಟಾಗಿ ಬಂದಾವ. ಯಾಕಂದ್ರೆ ನಾವು ಇದಕ್ಕೆ ಉದ್ದಿನ ಬ್ಯಾಳೆ ಹಾಕೋದಿಲ್ಲ ಏನಿಲ್ಲ, ಆದರೂ ಕೂಡ ನೋಡ್ರಿ ನೀವು ಫುಲ್ಲು ಸಾಫ್ಟ್ ರೀ. ನೋಡ್ರಿ ನಾನು ತೋರ್ಸಕತ್ತೀನಿಲ್ಲ ರೀ, ನೋಡ್ರಿ ಎಷ್ಟು ಚಂದ ಬಂದಾವ್ರಿ. ಅದ್ರಾಗ ಕೊತ್ತಂಬರಿ ಸೊಪ್ಪು ಹಾಕಿ ಮಾಡಿದ್ರು ಇನ್ನೂ ಮಸ್ತ್ನಾಗ ಬಂದಾವ್ರಿ. ನೋಡ್ರಿ ಎಷ್ಟು ಸಾಫ್ಟ್ ಅಂದ್ರೆ ಸಾಫ್ಟ್ ರೀ, ಹತ್ತಿ ಎಷ್ಟು ಸಾಫ್ಟಾಗಿ ಬಂದಿರುವಂಥ ಗುಳ್ಪಂಗಳು ನೋಡ್ರಿ. ನಾನು ಬಿಚ್ಚು ಸಮೇತ ತೋರ್ಸ್ಲತ್ತೀನಿ ರೀ. ನೋಡ್ರಿ ಎಷ್ಟು ಚಂದ ಸುಟ್ಟವ ಅಂದ್ರೆ ಎಷ್ಟು ಸರಿಯಾಗಿ ಕುದ್ದಾವ ನೋಡ್ರಿ ಅವು ಕರೆಕ್ಟಾಗಿ. ಎಲ್ಲೂ ಒಂದು ಸ್ವಲ್ಪನೂ ಹಿಟ್ಟು ಹಿಟ್ಟು ಉಳ್ದಿಲ್ಲ, ಏನಿಲ್ಲ, ಗಂಟು ಗಂಟು ಥರನೂ ಆಗಿಲ್ಲ. ಫುಲ್ ಹತ್ತಿ ಅಷ್ಟೇ ಮೃದುವಾಗಿ ಬಂದವ್ರಿ. ನೀವು ಕೂಡ ಈ ರೀತಿ ಒಮ್ಮೆ ಕಡಲೆಬೇಳೆ ಹಾಕಿ, ಅಕ್ಕಿ ಕಡಲೆಬೇಳೆ ಹಾಕಿ ಪಡ್ಡನ್ನು ಮಾಡಿ ನೋಡಿರಿ. ಸಮು ನೋಡ್ರಿ ಈಗ ಸಾಲಿಗೆ ಹೋಗ್ಲಕತ್ತಾನ ರೀ. ಇವಾಗ ಸಾಲಿಗೆ ಹೋದನ್ರಿ ಅವನು.
ಈಗ ನೋಡ್ರಿ ಹೋದನ್ರಿ ಸಮೂ ಅಂತೂ ಸಾಲಿಗೆ. ಎಷ್ಟು ಚಂದ ಬಾಯ್ ಮಾಡ್ತಾನ್ರಿ ಅವ ಅಂತ್ರಿ. ಈಗ ಹೋದ ವರ್ಷ ಏನ ಅಳಾದು ಓದು ಮಾಡ್ತಿದ್ರಿ ಸಾಲಿಗೆ ಹೋಗ್ಬೇಕಾದ್ರೆ. ಈ ವರ್ಷ ಅವನೇ ರೆಡಿ ಆಗಿ ಹೊರಗೆ ನಿಂತ ನೋಡ್ತಾನ್ರಿ, ವ್ಯಾನ್ ಹೊಂಟದ ಏನಿಲ್ಲ ಅಂತೇಳಿ. ಅಷ್ಟ ಖುಷಿಲಿಂದ ಹೋತಾನ ನೋಡ್ರಿ ಈ ವರ್ಷ ಅಂತೂ ಸಾಲಿಗೆ ಅವ.
ಈಗ ಹೋಗಿ ಬಟ್ಟೆ ಅಂತ ಒಗ್ದಾಕಿನ್ರಿ, ನಾನು ಮೊದಲೇ ಒಗ್ದೀನಿ ರೀ ಇವತ್ತು ಬಟ್ಟೆ. ನಾನು ಅಷ್ಟಾವದವ್ರಿ, ಮಧ್ಯಾಹ್ನ ಕಡೆಗೆ ಹೋಗಿದ್ದೀನಿ. ಎಲ್ಲರೂ ಯಜಮಾನ್ರು ಅವ್ವ ಅವರು ಜಲ್ದಿನೇ ಮೈ ತಗೊಂಡಿರಿ, ಅವ್ರು ಎಲ್ಲರೂ ಒಗ್ದ ನಾನು ಜಳಕ ಮಾಡಿದ್ರಿ. ಈಗ ನಂದೊಂದು ಸೀರೆ ಅದ ರೀ, ಆಮೇಲೆ ಒಗಿತೀನಿ. ನಾಷ್ಟ ಮಾಡ್ತೇವ್ರಿ ಈಗ. ಸಮ್ಮ ಹೋಗತಕ್ಕ ಅಂಥೇಳಿ ನಾಷ್ಟ ಮಾಡಲಿಲ್ರಿ. ನಾಷ್ಟಕ್ಕಂತೂ ನೋಡಿರಿ ಏನು ಮಾಡೀನಿ ಅಂಥೇಳಿ, ಬಿಸಿ ಬಿಸಿ ಗುಳ್ಪಂಗಳ ಸಾಂಬಾರು ನಾಷ್ಟ ಮಾಡ್ತೀವಿ. ಎಲ್ಲರೂ ಕಮೆಂಟ್ ಮಾಡಿ ಹೇಳಕತ್ತೀರಿ, ಅಂದ್ರೆ ನಿಮ್ಮ ಮನೆ ಸುತ್ತಮುತ್ತ ಇರೋವಂಥ ಇವು ತೋರಿಸ್ರಿ, ನೀವು ಹೊಲದೊಳಗೆ ಇರ್ತೀರಿ ಹೆಂಗೆ ಅನಿಸ್ತದ ನೋಡಮ್ರಿ, ವಿಡಿಯೋಸ್ ಮಾಡ್ರಿ ಒಂದು ಸ್ವಲ್ಪ ಹೊರಗಿನ್ನು ಅಂಥೇಳಿ. ಇಲ್ಲೇ ನೋಡ್ರಿ ನಾವು ಇರೋದ ಹೊಲದೊಳಗ್ರಿ, ಎಲ್ಲ ಕಡೆಗೆ ನೋಡ್ರಿ. ಎಲ್ಲಿ ನೋಡ್ತೀರಿ ಅಲ್ಲಿ ಹೊಲಗೊಳ್ರಿ. ಅಲ್ಲೇ ಎದ್ರಿಗೆ ಬಂದ್ರೆ ಇಟ್ಟಂಗಿ ಬಟ್ಟಿ ಅದ ರೀ, ಇಲ್ಲಿ ಕಾಣಿಸ್ತಿರ್ಬೋದ್ರಿ ನಿಮ್ಗೆ. ಅಲ್ಲಿ ರೋಡಿಗೆ ಏನು ಗಾಡಿ ಹೋತಲ್ರಿ, ಅಲ್ಲಿ ನೋಡ್ರಿ ಅದೇ ಇಟ್ಟಂಗಿ ಬಟ್ಟಿ ಅದ ರೀ. ಅದು ಮೊದಲೆಲ್ಲ ಇರ್ಲಿಲ್ರಿ, ಮೊದಲೆಲ್ಲ ಇಟ್ಟಂಗಿ ಬಟ್ಟಿ ಅದು ಏನು ಇರ್ಲಿಲ್ರಿ, ಈಗ ಅಷ್ಟೇ ಆಗಿರೋದ್ರಿ ಅದು ಇಟ್ಟಂಗಿ ಬಟ್ಟಿನೂ. ನೋಡ್ರಿ ಎಲ್ಲ ಹೊಲ್ದಾಗ್ರಿ. ಅಲ್ಲೇ ರೋಡಿಗೆ ಬಂದ್ರ ಅಲ್ಲಿ ಒಂದು ದುಕಾನ್ ಆಗ್ಯದ್ರಿ, ಈಗ ಕಾಣಿಸ್ತಿರ್ಬೋದ್ರಿ ದುಕಾನ, ಅದೊಂದು ದುಕಾನ್ ರೀ. ಯಾಕಡೆ ನೋಡಿದ್ರು ಆ ಕಡೆ ಹೊಲಗಳು, ಹಚ್ಚ ಹಸಿರಾಗಿರುವಂಥ ಹೊಲಗಳು ನೋಡ್ರಿ ನಮ್ಮ ಕಡೆಗೆ ಅಂತ. ಯಾಕಂದ್ರೆ ಊರೊಳಗಿದ್ರೆ ಇದೆಲ್ಲ ಸಿಗಂಗಿಲ್ಲ, ಅಡವಿ ಒಳಗೆ ಎಲ್ಲನೂ ನೋಡ್ಬೋದ್ರಿ. ನೋಡ್ರಿ ಬಟ್ಟೆ ಎಲ್ಲ ಒಗೆದು ಹಾಕ್ಬಿಟ್ಟಿನಿ, ಬಟ್ಟಿನೇ ಒಣಗ್ಯಾವ್ರಿ ಈಗ ತಿರ್ಗಾಸಿ. ಇಲ್ಲೇ ನೋಡಿದ್ರ ಮನಿ ರೀ, ಸುತ್ತ ಕಡೆಗೆ ಹೊಲಗಳ್ರಿ. ಇಲ್ಲಿ ಒಂದು ಎದುರು ಹುಣ್ಚಿ ಗಿಡ, ಈ ಕಡೆ ನೋಡಿದ್ರ ಹೊಲ ರೀ. ಈ ರೀತಿ ಅದ ನೋಡ್ರಿ ನಮ್ಮ ಕಡೆಗೆ ವಾತಾವರಣ ರೀ. ನಾವು ವಾತಾವರಣ ಅಂತೀವ್ರಿ. ಕಮೆಂಟ್ನಾಗ ಅಂತ ಅಕ್ಕೋರು ಏನೋ ಹೇಳಿದ್ರಿ, ನಿಮ್ಮ ಮನೆ ಸುತ್ತಮುತ್ತ ಇರುವಂಥ ವ್ಯೂ ತೋರಿಸ್ರಿ ಹೆಂಗದ ಅಂಥೇಳಿ, ಪರಿಸರ ಅಂಥೇಳಿ. ನೋಡ್ರಿ ಅಕ್ಕ ಈ ರೀತಿ ಅದ ನೋಡ್ರಿ. ಈಗ ನೋಡ್ರಿ ಒಂದು ಸ್ವಲ್ಪ ಇಲ್ಲೇ ಬಾಜು ಊರಿಗೆ ಹೋಗಿ ಬರತ್ತದ ರೀ, ಅದಕ್ಕೆ ನಡೆದಿದ್ದೇವ್ರಿ. ಸಮೃದ್ಧಿ, ನಾನು, ಯಜಮಾನ್ರು. ಗಾಡಿ ಅಂತ ಇಲ್ಲಿಂದ ಸರಿ, ಯಾಕಂದ್ರೆ ಕೆಸರಾಗ್ಯದಲ್ರಿ, ಹರಸ್ಲೇಕ ಇಲ್ಲಿ ರೋಡಿನ ತನಕ ಹೋರಂದ್ರು ರೀ. ನಾವು ರೋಡಿಗೆ ಹೊಂಟಿದ್ದೆವು, ಯಜಮಾನ್ರು ಗಾಡಿ ತೊಗೊಂಬರ್ತಾರ್ರಿ. ಅಲ್ಲಿಂದ ಯಜಮಾನ್ರು ಬಂದ್ಮೇಲೆ ಹೋಗಿ ಬರ್ತೇವ್ರಿ. ಇಲ್ಲ ಅಮ್ಮ ಹಾಯ್ ಮಾಡಿ ಸಮೃದ್ಧಿ, ಈ ಕಡೆ ಈ ಕಡೆ. ಅಲ್ಲಿ ಅವ್ರ ಅಜ್ಜಿಗೆ ಹಾಯ್ ಮಾಡ್ಕತ್ತಾಳ್ರಿ, ಹಾಯ್ ಮಾಡಂದ ತಕ್ಷಣ ಆಕಿ. ಈಗ ನೋಡ್ರಿ ಬಂದು ನೋಡ್ರಿ ನಮ್ಮ ಸಾಲಿಲಿ ಅಂತ ರೋಡಿಯಾಗ ನಿಂತು ಮನೆಗೆ ಬರ್ಬೇಕಲ್ಲಪ್ಪ. ಊಟ ಖಾಲಿ ಮಾಡಿದಿ? ಚಲೋ ಮಾಡಿದಪ್ಪ, ನಡಿ. ಚಂದಾಗಿ ಅವನು ಗುಳ್ಪಂಗಳು ಚಂದಾಗಿ ಎತ್ಕೋಬೇಕು. ನಡ್ಕೋತ ನಡಿಯಪ್ಪ, ಕೆಸರು ಹೋಗ್ಯದಲ್ಲ ಈಗೇನು.